ಈ ವರ್ಷದ ಬಿಗ್ ಬಾಸ್ ಸೀಸನ್ ಏನಿದೆ, ಆ ಶೋನಲ್ಲಿರೋ ಎಲ್ಲ ಸ್ಪರ್ಧಿಗಳ ಬಗ್ಗೆ ನಿಮಗೆ ಗೊತ್ತು. ಅದರಲ್ಲೂ ಡ್ರೋನ್ ಪ್ರತಾಪ್ ಬಗ್ಗೆ ನಿಮಗೆಲ್ಲನೂ ಕೂಡ ಚೆನ್ನಾಗಿ ಗೊತ್ತು. ಈ ಹಿಂದಿನ ವಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ವೀಕ್ ಅಂತ ಬಂದಾಗ ವೀಕ್ಷಕರೆಲ್ಲ ಕಾದಿದ್ದು ಡ್ರೋನ್ ಪ್ರತಾಪ್ ಅವರ ಮನೆಯಿಂದ ಯಾರು ಬರ್ತಾರೆ ಅಂತ. ಕೊನೆಗೂ ಅವರ ತಂದೆ ಮರಿಮಾದಯ್ಯ, ತಾಯಿ ಸವಿತಾ ಅವರು ಬಂದಿದ್ದರು. ಆ ವೇಳೆ ಅವರ ಮಗಳು ಮಾಡಿದ ಸಾಧನೆ ಬಗ್ಗೆ ಮಾತನಾಡಿದರು. ಈ ಹಿಂದೆ ಬಿಗ್ ಬಾಸ್ ಮನೆಯಲ್ಲಿ ಸ್ವತಃ ಡ್ರೋನ್ ಪ್ರತಾಪ್ ಅವರು ಹೇಳಿದರು, ನಾನು ನನ್ನ ತಂದೆ ತಾಯಿ ಮತ್ತು ತಂಗಿ ಜೊತೆ ಮಾತನಾಡಿ 3 ವರ್ಷಗಳು ಕಳೆದು ಹೋಗಿದೆ ಅಂತ. ಡ್ರೋನ್ ಅನ್ವೇಷಣೆ ಮಾಡಿರೋ ವಿಚಾರವನ್ನು ಪ್ರತಾಪ್ ಅವರು ಹೇಳಿಕೊಂಡಿದ್ರು. ಆಮೇಲೆ ಏನೇನೋ ಆಯ್ತು ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಹೀಗೆ ಒಂದಷ್ಟು ಸಮಸ್ಯೆಯಾದ ಕಾರಣ ನೊಂದುಕೊಂಡಿದ್ದ ಡ್ರೋನ್ ಪ್ರತಾಪ್ ಅವರು ಅವರ ತಂದೆ ತಾಯಿ ಮತ್ತು ತಂಗಿ ಜೊತೆ ಮಾತನಾಡದೆ ದೂರ ಆಗಿದ್ರು. ಮಗ ಇಷ್ಟು ದಿನ ಮಾತನಾಡಿ ಇರೋದಕ್ಕೆ ಪ್ರತಾಪ್ ತಂದೆ ಮರಿಮಾದಯ್ಯ ಹಾಗೂ ತಾಯಿ ಸವಿತಾ ಅವರು ತುಂಬ ನೋವು ಪಟ್ಟಿದ್ರು. ದೊಡ್ಡ ಮನೆಯಲ್ಲಿ ಮಗನನ್ನು ಕಂಡು ಕಣ್ಣೀರು ಹಾಕಿ ತಮ್ಮ ನೋವನ್ನೆಲ್ಲ ಹೊರಹಾಕಿದ್ರು. 3 ವರ್ಷಗಳ ಕಾಲ ಫ್ಯಾಮಿಲಿಯಿಂದ ದೂರ ಇದ್ದ ಡ್ರೋನ್ ಪ್ರತಾಪ್ ಅವರು ಆ ಸಮಯದಲ್ಲಿ ಮನೆಯನ್ನು ಯಾರು ನೋಡಿಕೊಂಡ್ರು, ಕಾಯಿಲೆ ಬಂದಾಗ ಅವರನ್ನು ಯಾರು ಆಸ್ಪತ್ರೆಗೆ ಕರೆದುಕೊಂಡು ಹೋಗ್ತಾ ಇದ್ರು ಎನ್ನೋ ಎಲ್ಲ ಪ್ರಶ್ನೆಗಳಿಗೆ ಡ್ರೋನ್ ಪ್ರತಾಪ್ ಅವರ ತಂದೆ ಮರಿಮಾದೇವ ಅವರು ಬಿಗ್ ಬಾಸ್ ಮನೆಯಲ್ಲಿ ಉತ್ತರ ಕೊಟ್ಟರು. ಅದೇ ವೇಳೆ ಪ್ರತಾಪ್ ಅವರ ತಂದೆ ಮನೆ ಕಟ್ಟಿದ ವಿಷಯ, ಮನೆ ಕಟ್ಟಲು ಸಾಲ ಮಾಡಿಕೊಂಡ ವಿಚಾರವನ್ನು ಕೂಡ ಮರಿಮಾದೇವರು ಬಿಗ್ ಬಾಸ್ ಮನೆಯಲ್ಲಿ ಹೇಳಿಕೊಂಡ್ರು. ಇದೇ ವೇಳೆ ಮರಿಮಾದೇವರು ತನ್ನ ಮಗಳ ಬಗ್ಗೆ ಮಾತಾಡಿದ್ರು. ನನ್ನ ಮಗಳು ಆಮೇಲೆ ಮದುವೆ ಆಗ್ತೀನಿ, ಮೊದಲು ಮನೆ ಕಟ್ಟಬೇಕು ಅಂತ ಹಠ ಹಿಡಿದು ಕೂತ್ಲು. ಹಾಗಾಗಿ ಮನೆ ಕಟ್ಟಿದ್ದೇವೆ. ಗೃಹ ಪ್ರವೇಶಕ್ಕೆ ಪ್ರತಾಪ್ ಬರಲೇ ಇಲ್ಲ, ಕೆಲಸ ಇತ್ತು, ಅವನು ರಾತ್ರಿಯೇ ಬಂದು ಹೋದ ಅಂತ ನಾವು ಎಲ್ರಿಗೂ ಸುಳ್ಳು ಹೇಳಿದ್ದೇವೆ ಎಂದು ಪ್ರತಾಪ್ ಅವರ ತಂದೆ ತಮ್ಮ ಬೇಸರವನ್ನು ಬಿಗ್ ಬಾಸ್ ಮನೆಯಲ್ಲಿ ಹೊರಹಾಕಿದ್ರು. ಮನೆ ಕಟ್ಟಿದ್ದಕ್ಕೆ 10 ಲಕ್ಷ ರೂಪಾಯಿ ಸಾಲ ಆಗಿದೆ, ನನ್ನ ಮಗಳೇ ಕೆಲಸ ಮಾಡಿಕೊಂಡು ಸಾಲ ತೀರಿಸ್ತಾ ಇದ್ದಾಳೆ ಎಂದು ಪ್ರತಾಪ್ ಅವರ ತಂದೆ ಬಿಗ್ ಬಾಸ್ ಮನೆಯಲ್ಲಿ ಹೇಳಿದರು. ಪ್ರತಾಪ್ ಅವರು ಮಾಡಬೇಕಿದ್ದ ಎಲ್ಲ ಜವಾಬ್ದಾರಿನೂ ಮಗಳು ಮಾಡ್ತಿರೋದಕ್ಕೂ ನಿಜಕ್ಕೂ ಖುಷಿಯಾಗಿದೆ ಅಂತ ಬಿಗ್ ಬಾಸ್ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಇನ್ನು ಪ್ರತಾಪ್ ಅವರ ತಂಗಿ ಯಾರು ಎಂದು ಎಲ್ಲಿಯೂ ಕೂಡ ಹೇಳಲಾಗಿಲ್ಲ. ಇನ್ನು ಅವರ ಫೋಟೋವನ್ನು ಕೂಡ ರಿವೀಲ್ ಮಾಡಲಾಗಿಲ್ಲ. ಪ್ರತಾಪ್ ತಂದೆ ಮಾತನಾಡಿ, ಮಗಳು ಚೆನ್ನಾಗಿ ಓದಿ ಅವಳ ಕಾಲ ಮೇಲೆ ನಿಂತ್ಕೊಂಡಿದ್ದಾಳೆ, ಇನ್ನೇನು ಅವಳ ಮದುವೆ ಮಾಡಿದರೆ ಮುಗೀತು ಎಂದು ಹೇಳಿದರು. ಇನ್ನೊಂದು ಕಡೆ ಡ್ರೋನ್ ಪ್ರತಾಪ್ ಅವರು ಬಿಗ್ ಬಾಸ್ ಮನೆಯಲ್ಲಿ ನಾನೇ ತಂಗಿ ಮದುವೆ ಮಾಡ್ತೀನಿ ಎಂದು ದೊಡ್ಡ ಮನೆಯಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ನೀವು ಬಿಗ್ ಬಾಸ್ ವೀಕ್ಷಕರಾಗಿದ್ದರೆ ಈ ವರ್ಷದ ಬಿಗ್ ಬಾಸ್ ವಿನ್ನರ್ ಯಾರಾಗ್ತಾರೆ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.